ನಂದು ಈ ಸ್ಥಿತಿಯಲ್ಲಿ ನನಗೆ ನಡೆಯೋಕ್ಕಾಗೋದಿಲ್ಲ.
ಯಾರ ಒಬ್ರು ಸ್ಟಾರ್.
ರಾಕಿಂಗ್ ಸ್ಟಾರ್ ಯಶ್ ಅವರು ನನಗೆ ಯಾವತ್ತು ನೀವೇ ಕಾರಣ ಅದಕ್ಕೆ. ಸುದೀಪ್ ಅವರಿದ್ದಾರೆ.
ಲಾಸ್ಟ್ ಟೈಮ್ ನಿಮ್ಗೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು ಒಂದು ಮಾತು ಹೇಳಿದ್ರು, ಒಂದು ಇಂಜೆಕ್ಷನ್ 3,55,000 ರೂಪಾಯಿ. ನೋಡ್ಬೋದಾ?
ಹೌದು, ಇದು
ಬಾ, ಒಳ್ಳೆ ವಿಲನ್ ಇವತ್ತು ಇಂಥ ಪರಿಸ್ಥಿತಿಲಿ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಹೊಟ್ಟೆ ಉರಿಯುತ್ತೆ ಅಲ್ವಾ? KGF ಅಲ್ಲಿ ಧಗ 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 ಅಂತಿರೋ ನಮ್ಮ ಚಾಚಾ ಅಂದ್ರೆ ಹರೀಶ್ ರಾಯ್ ಅವ್ರನ್ನ ಈ ಪರಿಸ್ಥಿತಿಲಿ ನೋಡೋಕೆ ಹೊಟ್ಟೆ ಉರಿಯುತ್ತೆ ರೀ. ದೇವರಣೆಗೂ ನಮ್ಗೆ ನಂಬಕ್ಕಾಗ್ತಾ ಇಲ್ಲ, ಇವ್ರೇನಾ ಅಲ್ಲಿ ದಗ ದಗ ಅಂತಿದ್ರು, ಇವತ್ತು ಈ ಪರಿಸ್ಥಿತಿಗೆ ಬಂದಿದ್ದಾರೆ. ಸರ್ ಏನ್ ಸರ್ ಇದೆಲ್ಲ, ಯಾಕೆ ಸರ್ ಹಿಂಗಾಯ್ತು?
ಅಂದರೆ ಒಂದು 6 ತಿಂಗಳ ಹಿಂದೆ ನನಗೆ ಸ್ವಲ್ಪ ಇನ್ಫೆಕ್ಷನ್ ಸ್ಟಾರ್ಟ್ ಆಯಿತು.
ಓಕೆ
ಹೊಟ್ಟೆ ಲಂಗ್ಸ್ ಇನ್ಫೆಕ್ಷನ್ ಸ್ಟಾರ್ಟ್ ಆಯಿತು.
ಓಕೆ.
ಅದು ನಿಮೋನಿಯಾ ಅಂತ ಮತ್ತೆ ಟರ್ನ್ ಆಯಿತು. 3 ತಿಂಗಳಿಂದ ತಿರ್ಗಾ ಇನ್ನೊಂದು ಸರಿ ಬಂತು, ಅದು ನಿಮೋನಿಯಾ ಅಂತ ಅಂದರು.
ಓಕೆ. ಹಾಂ. ಓಕೆ.
ಸರಿ, ಅದು ಟ್ರೀಟ್ಮೆಂಟ್ ಎಲ್ಲ ಮಾಡಿಸಿ ಸ್ವಲ್ಪ ಲಂಗ್ಸಿದು ಎಲ್ಲ ಪರ್ಫೆಕ್ಟ್ ಮಾಡಿ ಮನೆಗೆ ಕಳಿಸಿದ್ರು.
ಹ್ಞೂ ಹ್ಞೂ
ಆಕ್ಸಿಜನ್ ಎಲ್ಲ ಕೊಟ್ಟು ಕಳಿಸಿದ್ರು.
ಹ್ಞೂ
ಮನೇಲಿ ಆಕ್ಸಿಜನ್ ತೊಗೊಂಡೆ ರಾತ್ರಿ ಮಲಗಬೇಕು, ಆ ಥರ ಇತ್ತು.
ಹ್ಞೂ.
ಅಲ್ಲಿಂದ ಸಡನ್ನಾಗಿ ಹೊಟ್ಟೆದು
ಹೊಟ್ಟೆ ಏನು ಸರ್ ನೋಡ್ಬೋದಾ?
ಹೌದು, ಇದು ಹೊಟ್ಟೆಯಲ್ಲಿ ಅದು ಏನಂದರೆ ನೀರು ತುಂಬಿಕೊಂಡಿದೆ ಫುಲ್ ಹೊಟ್ಟೆಯಲ್ಲಿ, 5 ಲೀಟ್ರ್ವರೆಗೆ ತುಂಬಿದೆ.
ಬಾ, ಏನು ಸರ್ ಇದು ಪೈಪು? ಹಾಂ, ಹೊಟ್ಟೆ ತಂದು ನೀರು ತುಂಬ್ತಾ ಇದೆ. ಹ್ಞೂ.
ಅದು ಇಷ್ಟು ದಿವಸ ಒಂದು 2 ತಿಂಗಳಿಂದ ಅಲ್ಲಿ ಹೋಗಿ ತೆಗಿಸ್ತಾ ಇದ್ದೆ ಕಿದುವಲ್ಲಿ.
ಸರ್ ನನಗೆ ನಿಜವಾಗ್ಲೂ ನೋಡೋಕ್ಕಾಗ್ತಾಯಿಲ್ಲ, ನಂಗೆ ಮೈ ಜುಮ್ ಅನ್ನಿಸ್ತಿದೆ. ಹೋಗ್ಲಿ, ಟ್ರೀಟ್ಮೆಂಟ್ ತೊಗೊಂಡ್ರೆ ಖಂಡಿತ ಹುಷಾರಾಗ್ತೀರಾ ಸರ್?
ಹೇಳ್ತೀನಿ ಸರ್, ಫಸ್ಟ್ ಹೇಳ್ತೀನಿ. ಹೇಗೆಂದರೆ ಇದು ನೀರು ತುಂಬಿದ ಮೇಲೆ ನೀರು ತೆಗಿತಾ ಇದ್ರಲ್ವ, ಕೊನೆ ಕೊನೆಗೆ ಅದು ದಿನ ಒಂದು 2 ದಿನಕ್ಕೆ ಚುಚ್ಚಿ ಚುಚ್ಚಿ ಗಾಯ ಎಲ್ಲ ಆಗಿದೆ ಹೊಟ್ಟೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಬೇಡ, ಪರ್ಮನೆಂಟ್ ಸ್ವಲ್ಪ ದಿವಸ ಇದ್ದಿರಲಿ ಅಂತೇಳಿ ಇದು ಹಾಕ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಒಂದು ವೇಳೆ ಉಸಿರು ಕಮ್ಮಿ ಸ್ಟಾರ್ಟ್ ಆಗ್ತದೆ ಅದು ತುಂಬಿದರೆ ನೀರು ತುಂಬ, ಆಗ ನೀವೇ ತೊಕ್ಕೊಳ್ಳಿ ಅಂತೇಳಿ ಬ್ಯಾಗ್ ಎಲ್ಲ ಕೊಟ್ಟು ಇದೆಲ್ಲ ಕೊಟ್ಟು ಕಳಿಸಿದ್ದಾರೆ.
ಹ್ಞೂ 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 ಹ್ಞೂ
ನೀರು ಇದೊಂದು ವ್ಯವಸ್ಥೆ ಮಾಡ್ಕೊಳ್ಳಿ, ಮೆಡಿಸಿನ್ ಸ್ಟಾರ್ಟ್ ಮಾಡಬೇಕು, ಬೇರೆ ಒಂದು ಮೆಡಿಸಿನ್ ಪ್ಲ್ಯಾನ್ ಮಾಡ್ತೀವಿ ಅಂತ ನಂದು ಕಿದ್ವಾಯಿದು ಡಾಕ್ಟ್ರು ಸುರೇಶ್ ಬಾಬು ಅಂತ ಆಂಕಾಲಜಿಸ್ಟ್ ಅವರು, ಪ್ರೊಫೆಸರ್ ಬೇರೆ ಅಲ್ಲಿ, ಅವರು ನನಗೆ ಈಗ ಬೇರೆ ಟ್ರೀಟ್ಮೆಂಟ್ ಮಾಡುವ ಇಂಜೆಕ್ಷನ್ಸ್ ಒಂದಿದೆ, ತುಂಬ ಪವರ್ಫುಲ್ ಇಂಜೆಕ್ಷನ್, ಅದು ತೊಗೊಂಡ್ರೆ ನೀವು ಖಂಡಿತ ಗುಣ ಆಗ್ತೀರಿ, 99.9% ಗುಣ ಆಗ್ತೀರಿ.
ಹ್ಞೂ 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 ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಬಾಲಿವುಡ್
ಆ ಇಂಜೆಕ್ಷನ್ ತಗೊಂಡ್ರೆ 99 ಪಾಯಿಂಟ್ ಗುಣ ಆಗ್ತೀರಿ. ಹ್ಞೂ.
99.9 ಪಾಯಿಂಟ್ ಅಷ್ಟು ಗುಣ ಆಗ್ತೀರಿ.
ಓಕೆ.
ಆದವರಿದ್ದಾರೆ, ಬಾಲಿವುಡ್ ಸ್ಟಾರ್, ದೊಡ್ಡ ಹೀರೋ, ಕ್ಯಾನ್ಸರ್ ಇತ್ತು ಮೊನ್ನೆ, ಗುಣ ಆಗಿದ್ದಾರೆ.
ಹ್ಞೂ ಹ್ಞೂ. ಹೌದು. ಹ್ಞೂ
ಅವರನ್ನು ನಮ್ಮ ಮನೆಯವರಿಗೆ ನನ್ನ ಮಿಸ್ಸಸ್ ಹತ್ರ ಹೇಳಿದರು, ನೀವು ಹೆದರಬೇಡಿ, ಇದು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದರೆ ಗುಣ ಆಗ್ತೀರಾ ನೀವು.
ಹ್ಞೂ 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 ಹ್ಞೂ
ಬಟ್ ಏನಂದರೆ ಸ್ವಲ್ಪ ಕಾಸ್ಟ್ಲಿ ಇದೆ ಇದು.
ಹ್ಞೂ.
ಒಂದು ಇಂಜೆಕ್ಷನ್ 3,55,000 ರೂಪಾಯಿ ಒಂದು ಇಂಜೆಕ್ಷನ್.
ಒಂದು ಇಂಜೆಕ್ಷನ್ 3,55,000 ರೂಪಾಯಿ. ಹ್ಞೂ ಹ್ಞೂ
ಹೌದು, ಅದು 21 ದಿನಕ್ಕೆ ಒಂದು ಇಂಜೆಕ್ಷನ್ ಕೊಡ್ತಾರೆ, ಮತ್ತೆ 21 ದಿನಕ್ಕೆ ಒಂದು ಇಂಜೆಕ್ಷನ್ ಕೊಡ್ತಾರೆ, ಮತ್ತೆ 21 ದಿನಕ್ಕೆ ಒಂದು ಸೈಕಲ್ ಬಂದು 3 ಇಂಜೆಕ್ಷನ್.
ಓಕೆ. ಹ್ಞೂ ಹ್ಞೂ
ಅಷ್ಟಕ್ಕೆ 10,000 10.5 ಲಕ್ಷ ಆಗುತ್ತೆ.
ಹ್ಞೂ
ಇದು ಎಷ್ಟು ತಗೋಬೇಕು ಮುಂದೆ, ಅದು ಮುಂದಿನ ದಿನ ಹೇಳ್ತಾರೆ.
ಹ್ಞೂ
ಯಾಕಂದರೆ ಭಾಳಷ್ಟು ಜನರಿಗೆ ಅವರು 10, 17 ಇಂಜೆಕ್ಷನ್ವರೆಗೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಅಲ್ಲ, ಬೇರೆಯವರು, ಅದು ಫೀಡ್ ಆಗಿರ್ತದೆ. ಇಂಥವ್ರಿಗೆ ಇಷ್ಟು ಇಂಜೆಕ್ಷನಲ್ಲಿ ಗುಣ ಆಗಿದೆ, ಇಂಥವ್ರಿಗೆ ಒಂದು 20ರಲ್ಲಿ ಗುಣ ಆಗಿದೆ.
ಹ್ಞೂ ಹ್ಞೂ
ಅವರು ಈಗ ಬಾಲಿವುಡ್ ಸ್ಟಾರ್ ಸ್ವಲ್ಪ ಸ್ಟ್ರಾಂಗ್ ಇದ್ದರು, ಅವರಿಗೆ 17 ಇಂಜೆಕ್ಷನಲ್ಲಿ ಸ್ಟಾಪ್ ಆಗಿದೆ, ಮತ್ತು ಕ್ಯಾನ್ಸರೇ ಬಂದಿಲ್ಲ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಇವ್ರ ಮೇಲೆ ಇದು ಮಾಡಬೇಕು.
ಹ್ಞೂ
ಒಂದು 17ರಿಂದ 20 ಇಂಜೆಕ್ಷನ್ ಮೈಂಡಲ್ಲಿ ಇಟ್ಕೊಂಡಿರಿ ಅಂತ
ಸರ್, ಇಂಜೆಕ್ಷನ್ ತೊಗೊಂಡ್ರೆ 100% ಗುಣ ಆಗ್ತೀರಾ ಸರ್?
ಹೇಳಿದ್ದಾರೆ.
ಅಲ್ಲ ಸರ್, ಇಷ್ಟು ಸೀರಿಯಸ್ ಆಗೋವರೆಗೂ ನೀವು ಸುಮ್ಮನೆ ಮನೇಲಿ ಇದ್ದೀರಲ್ಲ. ಅವತ್ತು ಲಾಸ್ಟ್ ಟೈಮ್ ನಿಮಗೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು ಒಂದು ಮಾತು ಹೇಳಿದ್ರು, ನಾನು ನಿಮ್ಮ ಜೊತೆಲಿ ಇರ್ತೀನಿ ಅಂತ. ಅವ್ರಿಗೆ ವಿಷಯ ಗೊತ್ತಾ? ಅಥವಾ ನೀವು ಬೇರೆ ಯಾರ ಈ ನಟರ ಮನೆಗೆ ಹೋಗಿದ್ರಾ?
ಹೋಗಲಿಲ್ಲ ನಾನು. ಯಾಕೆ ನಟರ ಮನೆಗೆಲ್ಲ ಹೋಗೋಕ್ಕಾಗಲಿಲ್ಲ ಅಂದರೆ, ನಂದು ಈ ಹೊಟ್ಟೆ, ನಂದು ಈ ಸ್ಥಿತಿಯಲ್ಲಿ ನನಗೆ ನಡೆಯೋಕ್ಕಾಗೋದಿಲ್ಲ.
ಹಾಂ ಹಾಂ ಓಕೆ.
ಆಮೇಲೆ ಏನಾಗಿದೆ ಅಂದರೆ, ನನಗೆ ಜಾಸ್ತಿ ನೀರು ತುಂಬಿದರೆ ನಾನು ಉಸಿರು ಕಟ್ತದೆ, ತೊಂದರೆ ಆಗ್ತದೆ.
ಹ್ಞೂ ಹ್ಞೂ ಉಸಿರು ತೊಂದರೆ. ಹಾಂ ಹಾಂ
ಹೋದರೆ ಅದು ನಾನು 4 hours 8, 5 hours ನಾನು ಜರ್ನಿ ಇರ್ತದೆ ಹೋಗಿ ಬರಲಿಕ್ಕೆ.
ಓಕೆ. ಹಾಂ
ಅಷ್ಟು ಟೈಮು ನಾನು ಇರೋದು ಹೇಗೆ?
ಹ್ಞೂ ಹ್ಞೂ
ಆಕ್ಸಿಜನ್ ಎಲ್ಲ ಇದೆಲ್ಲ ತೊಗೋಬೇಕು ನಾನು, ಆಗೋದಿಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಕಾಲು ಎಲ್ಲಕ್ಕಿಂತ ಇದು ಕಾಲು ಬಂದು ಸ್ವೆಲ್ಲಿಂಗ್ ಆದರೆ ನಾನು ಇದು ನಡೆಯೋದು ಆಗೋದಿಲ್ಲ.
ಹ್ಞೂ ಹ್ಞೂ ಆಗಲ್ಲ.
ಹೇಗೆ ಹೋಗೋದು? ನಾನು ಶಿವಣ್ಣ ಮನೆ ಹತ್ರ ಹೋಗಬೇಕು, ಶಿವಣ್ಣನ ಮಾತಾಡಿಸ್ಬೇಕು ಅಂತ ತುಂಬ ಪಾಪ ಅವ್ರಿಗೆ ಹುಷಾರಿರಲಿಲ್ಲ ಆವತ್ತಿನ, ನನಗೂ ಸ್ವಲ್ಪ ಇದಿಲ್ಲ.
ಹ್ಞೂ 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 ಹ್ಞೂ
ಇದು ಶಿವಣ್ಣ ನೋಡು, ಅಟ್ಲೀಸ್ಟ್ ಶಿವಣ್ಣ ಸ್ವಲ್ಪ ನನಗೆ ಏನಾದರೂ ಒಂದು ಸಪೋರ್ಟ್ ಆಗಿ ಮುಂದೆ ನಿಂತರೆ, ಅವರೊಂದು ಮಾತು ಹೇಳಿದ್ರೆ ಇಂಡಸ್ಟ್ರಿಯಲ್ಲಿ ಎಲ್ಲ ಬಂದು ಸಪೋರ್ಟ್ ಮಾಡಿ ಅಂದರೆ ಪ್ರತಿಯೊಬ್ಬರು ಬಂದು ನಿಲ್ತಾರೆ.
ಹ್ಞೂ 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 ಖಂಡಿತ.
ಅದಕ್ಕೆ ನಾನು ಶಿವಣ್ಣಂಗೆ ಹೋಗುವ ಮನೆಗೆ ಹೋಗ್ಲಿಕ್ಕೆ ಆಗ್ತಾಯಿಲ್ಲ.
ಹ್ಞೂ
ಸುದೀಪ್ ಅವರಿದ್ದಾರೆ, ಅವರು ಮನೆಗೆ ಟ್ರೈ ಮಾಡೋ ಅದು ಆಗ್ತಾಯಿಲ್ಲ.
ಹ್ಞೂ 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 ಹ್ಞೂ
ಹೋಗಲಿ, ನಮ್ಮ ದರ್ಶನ್ ಅವರು ಎಲ್ಲದಕ್ಕೂ ಬರ್ತಾರೆ, ಅವ್ರ ಸ್ಥಿತಿ ಈ ಥರ, ನಾನು ಯಾರಿಗೆ ಹೇಳೋದು?
ಹ್ಞೂ ಅವ್ರ ಪರಿಸ್ಥಿತಿ ಇವಾಗ ಸರಿ ಇಲ್ಲ. ಹ್ಞೂ ಹ್ಞೂ
ಆಮೇಲೆ ರಾಕಿಂಗ್ ಸ್ಟಾರ್ ಯಶ್ ಅವರು ನನಗೆ ಯಾವತ್ತು ನೀವೇ ಕಾರಣ, ಅದಕ್ಕೆ ನೀವು ಮಾಡಿದ್ದಕ್ಕೆ ಅವ್ರ ಪಾಪ ಫೋನ್ ಮಾಡಿ ಸಹಾಯ ಮಾಡಿದ್ದಾರೆ.
ಹ್ಞೂ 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 ಹೌದು. ಹ್ಞೂ ಸರ್, ಈ ವಿಷಯ ಖಂಡಿತವಾಗ್ಲೂ ಇಷ್ಟಲ್ಲಿ ಯಾರು ಒಬ್ರು ಗೊತ್ತಾದ್ರೆ ಅವ್ರು ನಿಮ್ಮನ್ನ ಉಳಿಸ್ಕೋತಾರೆ ಸರ್.
ಹೌದು, ಅಲ್ಲ ಖಂಡಿತ ನಾನೀಗ ತಿರ್ಗಾ ಅವ್ರಿಗೆ ಯಶ್ ಅವರಿಗೆ ಯಾವ ಮುಖ.
ಇದನ್ನು ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ, ನೀವು ಕೇಳಬೇಡಿ ದಯವಿಟ್ಟು. ನಾವುಗಳು ಅಭಿಮಾನಿಗಳಾದಂಥವ್ರು ಅವ್ರಿಗೆ ಎಲ್ಲಾನು ವಿಡಿಯೋಗಳು ಅವ್ರು ನೋಡ್ಕೊಂಡು ಕೂತಿರಲ್ಲ, ವಿಡಿಯೋ ಶೇರ್ ಮಾಡಿ. ನೀವೆಲ್ಲ ಎಲ್ಲರೂ ಶೇರ್ ಮಾಡ್ತಾವ್ರೆ, ಯಾರಾದ್ರೂ ಒಬ್ರು ವಿಡಿಯೋ ನೋಡಲ್ವ ಅವರು? ಖಂಡಿತ ನೋಡಿ ಅವ್ರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಯಾರ ಒಬ್ರು ಸ್ಟಾರ್ ಈ ವಿಡಿಯೋ ನೋಡಿದ್ರು ಇವ್ರನ್ನ ಉಳಿಸ್ಕೋತಾರೆ ನನ್ನ ನಂಬಿಕೆ ನನಗೈತೆ. ನಾನು ಹೇಳೋದಿಷ್ಟೇ ಸರ್, ನೀವು ಯಾವಾಗ್ಲೂ ಧೈರ್ಯವಾಗಿರಿ. ನೋಡಿ, ನೀವು ನಮ್ಮ ಭಾರತದ ಒಬ್ಬ ಏಕೈಕ ಒಳ್ಳೆ ಖಳನಟ ಸರ್.
ಹೌದು
ಯಾಕಂದ್ರೆ ನೀವು ಆಲ್ ಓವರ್ ಇಂಡಿಯಾ ಗೊತ್ತು ಸರ್. ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಎಲ್ಲೆಲ್ಲಿಂದ ನಿಮ್ಗೆ ಕಾಲ್ಸ್ಗಳು ಬಂತು ನಿಮ್ಗೆ ಗೊತ್ತು.
ಹೌದು ಹೌದು
ನಿಮ್ಮನ್ನ ಪ್ರೀತಿಸೋರು ಲಕ್ಷಾಂತರ ಜನ ಇದ್ದಾರೆ.
ಹೌದು.
ಹೌದು,
ದಯವಿಟ್ಟು ನಾನು ಕೆಳಗಡೆ ಅವ್ರದ್ದು ಫೋನ್ಪೇ ನಂಬರ್ ಹಾಕಿರ್ತೀನಿ, ಅಕೌಂಟ್ ಡೀಟೇಲ್ಸ್ ಹಾಕಿರ್ತೀನಿ. ನಿಮ್ಮ ಕೈಲಿ ಆದಷ್ಟು ಶೇರ್ ಮಾಡಿ ಅಥವಾ ನಿಮ್ಮ ಕೈಲಿ ಆದಷ್ಟು ಹೆಲ್ಪ್ ಮಾಡಿ, ಎರಡರಲ್ಲಿ ಒಂದು ಮಾಡಿ. ನಿಮ್ಮ ಸ್ಟಾರ್ ನಟರಿಗೆ ವಿಡಿಯೋ ಶೇರ್ ಮಾಡಿ. ನಮ್ಮ ಚಿತ್ರರಂಗದ ಒಳ್ಳೆ ವಿಲನ್ ಇವತ್ತು ಇಂಥ ಪರಿಸ್ಥಿತಿಲಿ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಹೊಟ್ಟೆ ಉರಿಯುತ್ತೆ ಅಲ್ವಾ? ದಯವಿಟ್ಟು ವಿಡಿಯೋ ಶೇರ್ ಮಾಡ್ತಾ ಹೋಗಿ. ಏನು ಹೇಳ್ತೀರಾ ಸರ್ ನಮ್ಮ ಆಡಿಯನ್ಸ್ಗೆ?
ನಾನು ಹೋದ ಸರಿನೂ ನನಗೆ ಕೈ ಮುಗಿದು ಕೇಳ್ಕೊಳ್ಳೋದು, ಹೋದ ಸರಿ ಮಾಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮನ್ನು ಯಾವತ್ತೂ ನಾನು ಮರೆಯಲ್ಲ. ಇವತ್ತು ಈ ಪರಿಸ್ಥಿತಿಯಲ್ಲಿ ನಾನು ಸಿಕ್ಕಾಕೊಂಡು ಒಂದು ತಿಂಗಳ ಮೇಲೆ ಆಯಿತು ನನಗೆ ಡಾಕ್ಟ್ರು ಲೆಟ್ರ್ ಕೊಟ್ಟು ಆದಷ್ಟು ಬೇಗ ಸ್ಟಾರ್ಟ್ ಮಾಡಿ ಅಂತ. ನಾನು ಎಲ್ಲಕ್ಕಿಂತ ನನಗೆ ಯಾವಾಗ ಕಷ್ಟಕ್ಕೆ ಬಂದವರು ಗೋಪಿಗೌಡರು, ನಾನು ಅವರಿಗೂ ತಿಳಿಸ್ಲಿಲ್ಲ. ನಿನ್ನೆ ಯಾವುದೋ ವಿಡಿಯೋ ನೋಡಿ ಇವತ್ತು ನಮ್ಮ ಮನೆಗೆ ಬಂದಿದ್ದು, ಬೈದು ಬಿಟ್ಟು ಬಂದರು. ಅದು ಸಹ ನಾವು ಇಲ್ವಾ?
ನಾನು ಆ್ಯಕ್ಚುಲಿ ದೇವರಣೆಗೂ ಇವ್ರು ನನ್ಗೆ ಒಂದು ಮಾತು ಹೇಳಿಲ್ಲ. ಇವರು ಈ ವಿಚಾರನ ರಾತ್ರಿ ಯೂಟ್ಯೂಬಲ್ಲಿ ನೋಡ್ತಾ ಯಾರೋ ವಿಡಿಯೋ ಹಾಕಿದ್ರು, ಇವ್ರವರು ಈ ಪರಿಸ್ಥಿತಿಲಿದಾರ, ಅಪ್ಪ ಮೈ ಗಾಡ್, ದೇವರು ಕ್ರೂರಿ, ನಿಜವಾಗ್ಲೂ ಕ್ರೂರಿ ಅನಿಸ್ತು ನನಗೆ. ಹಂಗಾಗಿ ಇಮ್ಮಿಡಿಯೇಟ್ ನಾನು ಫೋನ್ ಮಾಡಿ, ಸರ್ ಏನಾಯ್ತು ಸರ್ ಬರ್ತೀನಿ ಅಂತ ನಾನು ಬಂದು ನೋಡಿದ್ಮೇಲೆ ಭಾಳ ಬೇಜಾರಾಗ್ತಿದೆ. ನಿಮ್ಮ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಉಳಿಸ್ಕೊಳ್ಳೋಣ ಇವ್ರನ್ನ.
ಖಂಡಿತ ನೀವು ಬಂದಿದ್ದೀರಿ ಅಂದರೆ, ಹೋದ ಸರಿನೂ ಬಂದಿದ್ದೀರಿ, ಈ ಸರಿನೂ ನೀವು ಬಂದ್ರಿ ಅಂದರೆ ನನಗೆ ಖಂಡಿತ ಒಂದು ದೊಡ್ಡ ಒಂದು ಶಕ್ತಿ ಸಿಕ್ಕಿದಂಗೆ ಆಗಿದೆ.
ಖಂಡಿತ ಸರ್.
ನಿಜವಾಗ್ಲೂ ಹಬ್ಬ ದಿವಸ, ಇವತ್ತು ಹಬ್ಬ ದಿವಸ ನೀವು ನನ್ನ ಮನೆಗೆ ಬಂದಿದ್ದೀರಿ.
ನಮ್ಮ ಕರ್ನಾಟಕ ಜನತೆ ನಿಮ್ಮನ್ನ ಕೈ ಬಿಡಲ್ಲ ಸರ್.
ನಮ್ಮ ಮನೆಯವರು ಅದನ್ನೇ ಹೇಳ್ತಾಯಿದ್ರು, ಓ ಗೋಪಿಗೌಡರು ಮತ್ತೆ ಬಂದರು, ಅವರಾಗಿ ಬಂದ್ರಲ್ಲ ಬಿಡಿ, ಇನ್ನೂ ಇದು ಮಾಡುವ ಅವಶ್ಯಕತೆ ಇಲ್ಲ ನಮಗೆ.
ಸರ್ ನನ್ಗೆ ಅದು ಹೊಗಳಿಕೆ ಇಷ್ಟ ಇಲ್ಲ. ನಾನು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಈ ವ್ಯಕ್ತಿ ನಮಗೆ ಬೇಕು, ನಾವು ಉಳಿಸ್ಕೋಬೇಕು ಅಂತಂದ್ರೆ ನಿಮ್ಮ ಕೈಲಾಗಿದಂತಹ ಸಹಾಯನ ಮಾಡಿ. ಇವ್ರಿಗೆ ಹಣದ ಅವಶ್ಯಕತೆ ಇದೆ, ಆರೋಗ್ಯ ಸರಿ ಹೋಗ್ಬೇಕು ಅಂತಂದ್ರೆ ಹಣದ ಅವಶ್ಯಕತೆ ಇದೆ. ವಿಡಿಯೋನ ಶೇರ್ ಮಾಡ್ತಾ ಹೋಗಿ. Thank you so much.
ನಮಸ್ತೆ.